Hi guys, welcome back to my new vlog. ನಾನಿವಾಗ ಹೊರಗಡೆ ಹೋಗ್ತಾ ಇದ್ದೀನಿ.
Kumaguturula.
ನಾನು ಇರುವಂಥ ಪ್ಲೇಸ್ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತೋರಿಸ್ತೀನಿ ಹೆಂಗಿದೆ ಅಂತ, ಬನ್ನಿ. ಸೊ ನೋಡಿ, ಕ್ಯಾಮೆರಾ ಎಲ್ಲ ಸೆಟ್ ಆಗಿದೆ ಹೆಲ್ಮೆಟಲ್ಲಿ. ಸೊ ಬನ್ನಿ ಇವಾಗ ಹೋಗೋಣ. Come let's go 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 go. So guys, ಹೇಗಿದ್ದೀರಾ ಎಲ್ಲ? ಆರಾಮ? ಗಾಡಿ ಚೈನ್ ಫುಲ್ ಒಣಗೋಗಿದೆ, ಅದು ಒಂದು ಸ್ವಲ್ಪ ಆಯಿಲ್ ಹಾಕಬೇಕು.
ಹೌದು.
ಸ್ಪ್ರೇ ಹಾಕೋಣ ಅಂದ್ಕೊಂಡಿದ್ದೆ, ನೋಡಿದ್ರೆ ಆಮೇಲೆ ನಾಳೆ ನಾಡ್ದು ಹೆಂಗೋ ಗಾಡಿ ವಾಶ್ ಮಾಡಲೇಬೇಕು. ಹೊರಗಡೆ ಹೋಗೋಣ ಅಂತ ಸ್ವಲ್ಪ ಪ್ಲ್ಯಾನ್ ಮಾಡಿದ್ದೀನಿ. ಅದೇನೋ ಕನ್ಫರ್ಮ್ ಆಗಿಲ್ಲ, ಅದಕ್ಕೆ ನಾನು ಕೂಡ ನಿಮ್ಮ ಹತ್ರ ಕೂಡ ಹೇಳ್ಕೊಳ್ತಿಲ್ಲ. ಕನ್ಫರ್ಮ್ ಆದಮೇಲೆ ಹೇಳ್ತೀನಿ. ಓಕೆ, ಸೊ ಏನು ಪ್ಲ್ಯಾನ್ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ಒಂದು ಟೂ ಡೇಸ್ ನಿಲ್ಬೇಕು ನೀವು.
अच्छा।
ಸೊ ಇದು ನಮ್ಮ Jigani A P C circle ಇದು ನೋಡಿ ಅಲ್ವಾ. ಬನ್ನಿ, ಇವತ್ತು ಸಿಗ್ನಲ್ ಬ್ರೇಕ್ ಮಾಡೇ ಬಿಡೋಣ. ಎಲ್ಲರೂ ಮಾಡ್ತಾರೆ ನೋಡಿ, ಎಷ್ಟು ದೊಡ್ಡ ದೊಡ್ಡ ಟ್ರಕ್ಗಳೆಲ್ಲ ಸುಮಾರು ಲೋಡ್ ಇರ್ತವೆ ಗೈಸ್ ಅದರಲ್ಲಿ. ಏನೋ ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೆ, ನೋಡಿದ್ರೆ ಏನೇನೆಲ್ಲ ಪ್ರಾಬ್ಲಮ್ ಬರ್ತಾನೆ ಇರುತ್ತೆ ಗೈಸ್ ಮಿಡಲ್ ಮಿಡಲು. ಇವಾಗ ಫಸ್ಟು ಪೆಟ್ರೋಲ್ ಕಾರ್ಡಿ ಕೂಡ ನೋಡಿ ಸ್ವಲ್ಪ ಬ್ಲಿಂಕ್ ಆಗ್ತಾ ಇದೆ. ಸ್ವಲ್ಪ ಪೆಟ್ರೋಲ್ ಹಾಕ್ಸೋಣ ಒಂದು ಹಂಡ್ರೆಡ್ ರುಪೀಸಿಂದು. ಹಂಡ್ರೆಡ್ ರುಪೀಸಿಂದ ಸಾಕು ಅನ್ಕೋತೀನಿ. ಬನ್ನಿ, ಇಲ್ಲಿ ಯಾರಿದ್ದಾರೆ? ಅಂಕಲ್ ಆರಾಮ? ನೈಂಟಿ ಇಲ್ಲ, ಕಾರ್ಡು ಕಾರ್ಡ್ ಕಾರ್ಡ್ ಹೌದಾ?
ಫೋನ್ಪೇ ಕ್ಯಾಶ್ ಮಿನಿಮಮ್ ಹಂಡ್ರೆಡ್ ಮೇಲೆ.
ನೂರ ಹತ್ತು ನೂರ ಐದು ಮಾಡಿ ಗೈಸ್. ಕಾರ್ಡ್ ಹಾಕಬೇಕಂದ್ರೆ ನಿಮ್ಗೆ ನೂರ ಐದು. ನೂರು ರೂಪಾಯಿ ಮೇಲ್ಗಡೆ ಮಾತ್ರ ನಿಮಗೆ ಕಾರ್ಡ್ ಆಕ್ಸೆಪ್ಟ್ ಮಾಡ್ತಾರೆ, ಇಲ್ಲಾಂದರೆ ಕಾರ್ಡ್ ಆಕ್ಸೆಪ್ಟ್ ಮಾಡಲ್ಲ ಅವರು. ಓಕೆನಾ? ಇಲ್ಲಾಂದರೆ ಫೋನ್ಪೇ ಕ್ಯಾಶೇ ಕೊಡ್ಬೇಕು ನೀವು ಅವರಿಗೆ. ಓಕೆ, ಸೊ ಈಗ ನೋಡಿ ಕಡ್ಡಿ ಬ್ಲಿಂಕ್ ಆಗೋದು ಸ್ವಲ್ಪ ನಿಂತ್ಕೊಂಡಿದೆ. ಬ್ಲಿಂಕ್ ಆಗ್ತಿತ್ತಲ್ಲ ಆವಾಗ. ಓ ಔ ಔ ಔ ಔ ಔ ಔ ಯಾಕೆ ಗುರು? ಓ ಈಗ ಚೈನ್ ಪಾಪ ಒಣಗೋಗಿದೆ, ಚೈನಿಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಸೋಣ. ಇದು ಕ್ರ್ಯಾಶ್ ಗಾರ್ಡ್ ಎಲ್ಲ ಫಿಟ್ ಮಾಡಿಸ್ಕೊಂಡಿದ್ದೆ ಅಲ್ಲ, ಸೊ ಅವ್ರ ಹತ್ರನೇ ಹೋಗಿ ಸ್ವಲ್ಪ ಚೈನಿಗೆ ಆಯಿಲ್ ಕೊಡಿ ಅಂತ ಹೇಳ್ತೀನಿ. ಅಲ್ಲೇ ನಾನೇ ಹಾಕ್ಬಿಡ್ತೀನಿ ಅದನ್ನೇ ಆಯಿಲ್ ತಗೊಂಡು. ಅವ್ರು ಹಾಕಿದ್ರೆ ಮತ್ತೆ ನಾನು ಅವ್ರಿಗೆ ನೂರ ಐವತ್ತು ರೂಪಾಯಿ ಕೊಡಬೇಕು. ಚೈನ್ ಕ್ಲೀನ್ ಮಾಡಿ ಆಯಿಲ್ ಹಾಕ್ತಾರೆ, ನೂರ ಐವತ್ತು ರೂಪಾಯಿ ತೊಗೊಳ್ತಾರೆ ಗುರು ಅವರು.
हम मालूम है तेरे बाप को मत सिखा, चल।
ಹ್ಞೂ ಅದಕ್ಕೆ ನಾವೇ ಹಾಕಿಸ್ಕೊಂಡ್ರೆ ಬೆಟ್ರ್ ಅಲ್ವಾ. ಇದು ಆ್ಯಕ್ಚುಲಿ ಈಗ ನಾನು ಹೋಗ್ತಾ ಇರುವಂಥದ್ದು Jigani ಡಬಲ್ ರೋಡ್ ಇದು. ಓಕೆ, ಇದು ಹಿಂದ್ಗಡೆ ಏನು ನೋಡಿದ್ರೆ ಅದು ಓ ಟಿ ಸರ್ಕಲು. ಪೆಟ್ರೋಲ್ ಹಾಕಿದ್ದೆ ಅಲ್ಲ, ಅದು A P C circle. Okay, ಅಲ್ಲಿಂದ ಇಲ್ಲಿ ಓ ಟಿ ಸರ್ಕಲು. ಸೊ ಇಲ್ಲಿಂದ ಈಗ ಕೆಳಗಡೆ ಹೋದ್ರಂದರೆ Jigani ಡಬಲ್ ರೋಡ್ ಇದು. ಸೊ ಇಲ್ಲೇ ನೋಡಿ, ಇದು ಯಮಾ ಶೋರೂಮು. ಲಾಸ್ಟ್ ಟೈಮ್ ಹೇಳಿರಬೇಕು, ಇಲ್ಲಿ ಬಂದು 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 ಜೇಬೆಲ್ಲ ಖಾಲಿ. ಏನು ಮಾ ಅವು ಅಣ್ಣ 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 ಇಲ್ಲೇ ಇದ್ದಾನ, ಹಿಂದ್ಗಡೆ ಟ್ರಕ್ ಇದೆ, ಬೇಡ ಬಿಡಿ, ಆರಾಮಾಗಿ ಹೋಗೋಣ, ಅಷ್ಟೊಂದು ಅರ್ಜೆಂಟ್ ಇಲ್ಲ, ಇಲ್ಲ ಹಂಗೆ ಗುದ್ದಿಸ್ಕೊಳ್ಳೋದಕ್ಕೆ. ಸ್ವಲ್ಪ ಚೈನ್ ಆಯಿಲ್ ಬೇಕು ಗುರು, ಇಲ್ಲಾಂದ್ರೆ ಸರಿ ಆಗಲ್ಲ. ಅಣ್ಣ ಒಂದು ಸ್ವಲ್ಪ ಆಯಿಲ್ ಬೇಕು, ಆಯಿಲ್. ಗೈಸ್ ಬನ್ನಿ ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಡೋಣ, ಯಾಕಂದರೆ ಇಲ್ಲಾಂದರೆ ಫುಲ್ ಒಣಗೋಗಿರ್ತದೆ ಅದು. ಇಲ್ಲಿ ನೋಡಿ ಈ ರೀತಿ ಸ್ವಲ್ಪ ಆಯಿಲ್ ಹಾಕಿದರೆ ಸಾಕು. ಎಷ್ಟು ದೊಡ್ಡದಿದೆ ಇದು ಚೈನು. ನಾಳೆ ನಾಡ್ದು ವಾಶ್ ಮಾಡಬೇಕಲ್ಲ, ಮತ್ತು ಸರ್ವೀಸಿಗೂ ಕೊಡೋದಾಯಿತು ಟೈಮು. ಸಾಕು ಬಿಡಿ ಅಷ್ಟೇ. ಹಂಗೆ ಮಾಡಿ ರನ್ ಆಗ್ತಾ ಇರುತ್ತದೆ ಒಂದು ಸ್ವಲ್ಪ. Thank you. ನೋಡಿ ಇವಾಗ ಇವಾಗ ಒಂದು ಸ್ವಲ್ಪ ಸ್ಮೂತಾಗಿ ಓಡುತ್ತದು ಅಷ್ಟೇ, ಏನಿಲ್ಲ. ಸ್ಪ್ರೇ ಹಾಕಿದ್ರು ಅಷ್ಟೇ, ಬಟ್ ಸ್ಪ್ರೇದಲ್ಲಿ ಏನು ಪ್ರಾಬ್ಲಮ್ ಗೊತ್ತಾ, ನೀವು ಇದನ್ನು ಇದು ಮಾಡಬಾರ್ದು, ಚೈನ್ ಕ್ಲೀನ್ ಮಾಡಿ ಹಾಕಬೇಕು ಸ್ಪ್ರೇ. ಎಲ್ಲ ಗಾಡಿಗೂ ಹಂಗೆ ಚೈನ್ ಸ್ಕ್ರೀನ್ ಮಾಡಲೇಬೇಕು, ಇಲ್ಲಾಂದರೆ ಆಗಲ್ಲ. ಇವಾಗ ಸ್ವಲ್ಪ ಸೌಂಡ್ ಕಮ್ಮಿ ಆಗಿದೆ, ಸೌಂಡ್ ಕಮ್ಮಿ ಇನ್ನೊಂದು ಸ್ವಲ್ಪ ಆಗಬೇಕು, ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಆಗುತ್ತೆ. ಬಟ್ ಇದು ಆಯಿಲ್ ಹಾಕಿದ್ರೆ ಏನು ಗೊತ್ತಾ, ಜಾಸ್ತಿ ಆಯಿಲ್ ಹಾಕಿದ್ರೆ ನಿಮ್ಮ ಕಾಲ ಮೇಲೆ ಹಿಂಗೆ ಸಿಡಿತದೆ, ಅದೇ ಬೇಜಾರು, ಹಿಂಗೆ ಸಿಡಿತದೆ ನಿಮ್ಮ ಕಾಲ ಮೇಲೆ. ಸೊ ಅದಕ್ಕೆ ನಾನು ಜಾಸ್ತಿನೂ ಹಾಕಿಲ್ಲ, ಒಂದು ಸ್ವಲ್ಪ ನಾರ್ಮಲಾಗಿ.